ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಚಾಕ್ಲೇಟ್ ಕೇಕ್. ಇದನ್ನು ಭಾಳ ಅಂದ್ರೆ ಭಾಳ ಈಸಿಯಾಗಿ ಮತ್ತು ಹೊರಗಡೆ ಸಿಗೋದಕ್ಕಿಂತ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿನೂ ಮಾಡ್ಕೋಬಹುದು ರೀ. ಹಂಗಾದ್ರೆ ಇದನ್ನು ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ಮತ್ತು ಒಂದು ಚಾನ್ಗಿ ತೊಗೊಂಡಿವಿ ನೋಡ್ರಿ. ಅದಕ್ಕೆ ನಾವಿಲ್ಲಿ ಒಂದು 220 ಗ್ರಾಮ್ನಷ್ಟು ಮೈದಾ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ 50 ಗ್ರಾಮ್ನಷ್ಟು ಕೋಕೋ ಪೌಡ್ರ್ ಹಾಕೊಂಡಿವಿ ನೋಡ್ರಿ. ಇವೆರಡನ್ನೂ ಹಿಂಗೆ ಸ್ವಲ್ಪ ಚಲೋ ತಂಗಿ ಚಾನ್ಸ್ಕೋಬೇಕಾಗತ್ತೆ ನೋಡ್ರಿ. ಈ ಹಿಟ್ಟೊಳಗಾತು ಮತ್ತು ಕೋಕೋ ಪೌಡ್ರ್ ಒಳಗಾತು ಇರುವಂಥ ಗಂಟೆಲ್ಲ ಸಪ್ರೇಟ್ ಆಗ್ಬೇಕು ನೋಡ್ರಿ. ಹಿಂಗೆ ಇದನ್ನೆಲ್ಲ ಚಾನ್ಸ್ಕೊಂಡಾದ ನಂತರ ಒಂದು 100 ಗ್ರಾಮ್ ಸಕ್ಕರೆ, ಒಂದು 2 ಚಿಟಿಕೆಯಷ್ಟು ಉಪ್ಪು, 1 ಟೀ ಸ್ಪೂನ್ ಬೇಕಿಂಗ್ ಪೌಡ್ರ್ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ನಾವಿಲ್ಲಿ ಬೇಕಿಂಗ್ ಸೋಡಾ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲ ಹಿಂಗೆ ಒಂದ್ಸಲ ಡ್ರೈ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಟ್ಟೆಲ್ಲ ಒಣ ಇರೋ ಮುಂದಾಗ ಒಂದು ಸಲ ಚಲೋ ತಂಗಿ ಹಿಂಗೆ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ನಾವಿಲ್ಲಿ ಅರ್ಧ ಕಪ್ ಹಾಲು ಹಾಕೊಂಡಿವಿ ನೋಡ್ರಿ. ಹಿಂಗೆ ಹಾಲು ಹಾಕೊಂಡು ಒಂದ್ಸಲ ಚಲೋ ತಂಗಿ ಮತ್ತು ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೂ ಹಿಟ್ಟು ಒಣ ಅನ್ಸೈತ್ರಿ. ಹಾಗಾಗಿ ಇನ್ನೂ ಅರ್ಧ ಕಪ್ಪು ಹಾಲು ಸೇರಿಸ್ಕೊಂಡಿವ್ರಿ. ಟೋಟಲ್ ನಾವಿಲ್ಲಿ 1 ಕಪ್ ಹಾಲನ್ನ ಬಳಸ್ಕೊಂಡಿವಿ ನೋಡ್ರಿ. ಅದ್ರ ಜೊತೆಗಿನ ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರ್ ಹಾಕೊಂಡಿವ್ರಿ. ಇದ್ರ ಜೊತೆಗಿನ ನಾವು ಒಂದು ಅರ್ಧ ಬಟ್ಲಷ್ಟು ಎಣ್ಣೆ ಹಾಕೊಂಡಿವ್ರಿ. ನಾವಿಲ್ಲಿ ಬ್ರೂ ತೊಗೊಂಡಿವ್ರಿ. ನೀವು ಬೇಕಾದ್ರೆ ಯಾವುದಾದ್ರೂ ಕಾಫಿ ಪೌಡ್ರನ್ನ ಸೇರಿಸ್ಕೋಬೋದ್ರಿ. ಆದ್ರೆ ನೀವು ಬಳಸುವಂತಹ ಕಾಫಿ ಪೌಡ್ರ್ ಇನ್ಸ್ಟಂಟ್ ಪೌಡ್ರ್ ಆಗಿರ್ಬೇಕು ನೋಡ್ರಿ. ಈಗ ಇದನ್ನೆಲ್ಲಾನು ಒಂದ್ಸಲ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮ್ಮ ಹತ್ರ ಎಲೆಕ್ಟ್ರಿಕ್ ಬೀಟರ್ ಇದ್ರೆ ಯೂಸ್ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನೀವು ವಿಸ್ಕರ್ನಿಂದನೂ ಮಾಡ್ಕೋಬಹುದ್ರಿ. ಎಲೆಕ್ಟ್ರಿಕ್ ಬೀಟರ್ ಇದ್ರನ ಮಾಡ್ಕೋಬಹುದು ಅಂತ ಏನೂ ಇಲ್ರಿ, ಹಂಗೆ ಇಲ್ಲಾರ್ದನು ಮಾಡ್ಕೋಬಹುದ್ರಿ. ಈಗ ಇದನ್ನು ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಚಾಕ್ಲೇಟ್ ಕೇಕ್ ಎಷ್ಟು ಮಸ್ತ್ ಆಕೈತೆ ಅಂದ್ರೆ ನೀವು ಹೊರಗಡೆದಿಂದ ತರ್ತಿರಲ್ರಿ, ಅದಕ್ಕಿಂತನೂ ರುಚಿ ಆಗತ್ರಿ. ಅಷ್ಟು ಸಾಫ್ಟ್ ಆ್ಯಂಡ್ ಫ್ಲಫಿನೂ ಆಗತ್ತೆ ನೋಡ್ರಿ. ಆದ್ರೆ ನೀವು ಮಾಡಬೇಕಾಗಿರೋದು ಇಷ್ಟ ರೀ. ನಾವಿಲ್ಲಿ ಹೇಳ್ಕೊಟ್ಟ ವಿಧಾನದಂಗೆ ಟ್ರೈ ಮಾಡಿರಿ. ಸರಿಯಾದ ಅಳತೆ ಪ್ರಮಾಣದಾಗ ನೀವು ಈ ಕೇಕ್ ಬ್ಯಾಟರ್ನ ರೆಡಿ ಮಾಡಿದ್ರಿಪ್ಪ ಅಂತಂದ್ರೆ 100% ಗ್ಯಾರಂಟಿ ರೀ, ಈ ಕೇಕ್ ಸೂಪರಾಗಿ ಬರ್ತೈತ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಸ್ಟೀಲ್ ಬೋಗೋಣಿ ತೊಗೊಂಡಿವ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿವ್ರಿ. ಈಗ ಒಂದು ಬ್ರಷ್ ತೊಗೊಂಡು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊರಿ. ಇದಾದ ನಂತರ ಒಂದು ಬಟರ್ ಪೇಪರ್ನ ಹಿಂಗೆ ಕಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ, ಅದನ್ನು ಹಾಕೊಳತ್ತೀವ್ರಿ. ಇದನ್ನು ಸ್ವಲ್ಪ ನೀಟಾಗಿ ಎಲ್ಲ ಕಡೆನೂ ಸರಿಯಾಗಿ ಕೂಡಿಸ್ಬೇಕು ನೋಡ್ರಿ. ಬಟರ್ ಪೇಪರ್ ಹಾಕೋದ್ರಿಂದ ತಳಕ ಎಲ್ಲೂ ಕೇಕ್ ಅಂಟೋದಿಲ್ರಿ. ಅಕಸ್ಮಾತ್ ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅನ್ನೋದಾದ್ರೆ ಸ್ವಲ್ಪ ಎಣ್ಣೆ ಹಚ್ಚಿದ ಮೇಲೆ ಮೈದಾ ಹಿಟ್ಟು ಹಾಕೊಳ್ರಿ. ಮೈದಾ ಹಿಟ್ಟಿನಿಂದ ಡಸ್ಟಿಂಗ್ ಮಾಡ್ಕೊಂಡ್ರಿಪ್ಪ ಅಂತಂದ್ರೂ ಕೇಕ್ ಸರಿಯಾಗಿ ಬರುತ್ತೆ ರೀ. ಈಗ ನೋಡ್ರಿ, ಆಗಲೇ ರೆಡಿ ಮಾಡಿಟ್ಟಿದ್ವಲ್ರಿ ಕೇಕ್ ಬ್ಯಾಟ್ರ್, ಅದನ್ನೆಲ್ಲ ಹಾಕೊಳತ್ತೀವ್ರಿ. ನೀವೀಗ ಇಲ್ಲಿ ನೋಡಾತಿರಲ್ರಿ ಈ ಕೇಕ್ ಬ್ಯಾಟ್ರ್ ಹೆಂಗೆ ಬಂದೈತಿ ಅಂತ. ಇಷ್ಟು ಬಂದ್ರೆ ಪರ್ಫೆಕ್ಟಾಗಿ ಐತಂತ ನೋಡ್ರಿ. ಹಿಂಗೆ ಕೇಕ್ ಬ್ಯಾಟ್ರ್ ಹಾಕೊಂಡ್ಮೇಲೆ ಡೈರೆಕ್ಟಾಗಿ ಬೇಕ್ ಮಾಡ್ಕೋಬ್ಯಾಡ್ರಿ, ಒಂದು 2 ಸಲ ಹಿಂಗೆ ಟ್ಯಾಪ್ ಮಾಡ್ಕೊರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ದೊಡ್ಡ ಕುಕ್ಕರಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು 10 ನಿಮಿಷ ಇದನ್ನು ಪ್ರೀ ಹೀಟ್ ಮಾಡ್ಕೊಂಡಿವ್ರಿ.
ಕೇಕ್ ಬ್ಯಾಟ್ರನ್ನ ಹಾಕಿರುವಂಥ ಪಾತ್ರೆನ ಇಡೋಕ್ಕಿಂತ ಮುಂಚೆ ಒಂದು 10 ನಿಮಿಷ ಈ ಕುಕ್ಕರ್ ಬಿಸಿ ಆಗ್ಬೇಕ್ರಿ. ಈಗ ನೋಡ್ರಿ, ಕೇಕ್ ಬ್ಯಾಟ್ರ್ ಹಾಕಿರುವಂಥ ಈ ಬೊಗಾನಿನ ಕುಕ್ಕರ್ ಒಳಗೆ ಇಟ್ಕೊಳತ್ತೀವ್ರಿ. ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 45 ನಿಮಿಷ ಇದನ್ನು ಬೇಯಿಸ್ಕೋಬೇಕಾಗತ್ರಿ. ಮೊದಲಿಗೆ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಆಮೇಲೆ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಅಂದ್ರೆ ಮೀಡಿಯಮ್ ಫ್ಲೇಮ್ನೂ ಅಲ್ಲ ಮತ್ತು ಲೋ ಫ್ಲೇಮ್ನೂ ಅಲ್ರಿ, ಇವೆರಡದ್ರು ನಡಬರ್ಕಿರುವಷ್ಟು ಫ್ಲೇಮ್ನ ಇಟ್ಟು ಬೇಯಿಸ್ಕೋಬೇಕ್ರಿ. ಈಗ ನೋಡ್ರಿ, 45 ನಿಮಿಷ ಆದ್ಮೇಲೆ ನಾವು ನಿಮ್ಗೆ ತೋರ್ಸಾತೀವ್ರಿ ಈ ಕೇಕ್ ರೆಡಿ ಆಗೈತೋ ಇಲ್ಲೋ ಅಂತ ಒಂದು ಚಾಕು ಚುಚ್ಚಿ ನೋಡಾತೀವ್ರಿ. ನೀವೀಗ ಇಲ್ಲಿ ನೋಡ್ಬೋದ್ರಿ, ಈ ಚಾಕುಕ್ಕೆ ಸ್ವಲ್ಪನೂ ಹಿಟ್ಟು ಅಂಟಿಲ್ರಿ. ಕುಕ್ಕರ್ನಿಂದ ಹೊರಗೆ ತಕೊಂಡ್ಮೇಲೆ ಈ ಪಾತ್ರೆನ ಕಂಪ್ಲೀಟ್ ತಣ್ಣಗಾಗುತನ ಬಿಟ್ಕೋಬೇಕ್ರಿ. ಹಿಂಗೆ ತಣ್ಣಗಾದ ನಂತರ ಸುತ್ತಲೂ ಸ್ವಲ್ಪ ಚಾಕುನಿಂದ ಬಿಡಿಸಿ ಈ ಕೇಕ್ನ ತಕೋಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಕೇಕ್ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ. ನೀವಿಲ್ಲಿ ನೋಡ್ಬೋದ್ರಿ, ಕೆಳಗಡೆ ಭಾಗನೂ ಅಷ್ಟ ಸ್ವಲ್ಪನೂ ಎಲ್ಲೂ ಹತ್ತಲಾರ್ದಂಗೆ, ಎಲ್ಲೂ ಬ್ರೇಕ್ ಆಗ್ಲಾರ್ದಂಗೆ ಚಲೋ ತಂಗಿ ಬಂದೈತ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಎಷ್ಟು ಸಾಫ್ಟ್ ಮತ್ತು ಫ್ಲಫಿಯಾಗಿ ಈ ಕೇಕ್ ರೆಡಿ ಆಗೈತಿ ಅಂತ. ನಾವಿಲ್ಲಿ ನಿಮಗೆ ತೋರಿಸಿರೋದು ಬೇಸಿಕ್ ಚಾಕ್ಲೇಟ್ ಕೇಕ್ ರೀ. ಇದಕ್ಕೆ ನಿಮಗೆ ಬೇಕಾದಂಗೆ ಡೆಕೋರೇಷನ್ ಮಾಡ್ಕೋಬೋದ್ರಿ. ನಾವಿಲ್ಲಿ ಸ್ವಲ್ಪ ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡಿ ಹಾಕೊಂಡಿವ್ರಿ ಮತ್ತು ಡೆಸಿಕೇಟೆಡ್ ಕೋಕೋನಟ್ನು ಹಾಕೊಂಡಿವ್ರಿ. ನೀವು ನಿಮ್ಗೆ ಇಷ್ಟ ಆಗೋ ಥರ ಇದನ್ನು ಡೆಕೋರೇಟ್ ಮಾಡ್ಕೋಬಹುದ್ರಿ. ಈಗ ನಾವಿಲ್ಲಿ ಈ ಕೇಕ್ನ ಕಟ್ ಮಾಡಿ ತೋರ್ಸಾಕತ್ತೀವಿ ನೋಡ್ರಿ. ಈ ಕೇಕ್ ಮಾಡೋಕೆ ಬಳಸಿರುವಂತಹ ಪದಾರ್ಥಗಳ ಮೆಷರ್ಮೆಂಟ್ ನಿಮ್ಗೇನಾದರೂ ಕನ್ಫ್ಯೂಷನ್ ಆಗಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿರಿ, ಅದರೊಳಗೆ ಡೀಟೇಲ್ ಆಗಿ ಕೊಟ್ಟಿರ್ತೀವ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಕೇಕ್ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ. ಕಂಪ್ಲೀಟಾಗಿ ಸಾಫ್ಟ್, ಫ್ಲಫಿ ಮತ್ತು ಅಷ್ಟು ಟೇಸ್ಟಿ ಆಗಿರುವಂಥ ಚಾಕ್ಲೇಟ್ ಕೇಕ್ ರೆಡಿ ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಅಷ್ಟೇ ಅಲ್ಲ, ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಮನೆಯೊಳಗೆ ಟ್ರೈ ಮಾಡಿರಿ. ಟ್ರೈ ಮಾಡಿದ ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಿಮ್ಗೆ ನಾವು ಯಾವುದಾದ್ರೂ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದಿದ್ರು ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಚಾಕ್ಲೇಟ್ ಕೇಕ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.